ಭಗವಂತ ಇದ್ದಾನ, ನನ್ನ ನನ್ನ ವೈಯಕ್ತಿಕ ಇದ್ದಾನೆ, ಎಲ್ಲವೂ ದೇವರೇ ಅಂತ ಒಂದಿಷ್ಟು ಜನ ಹಿಮಾಲಯದಲ್ಲಿ ಕುತ್ಕೊಂಡಿದ್ರು ಬಾರ್ಡ್ರೆ. ಆ ದೇವಸ್ಥಾನವನ್ನು ಮಾತ್ರ ಪ್ರೊಟೆಕ್ಟ್ ಮಾಡಿದ್ದು ಯಾರು? ಈ ಒಂದಿಷ್ಟು ಪ್ರಶ್ನೆ ಇದು. ಒಂದಿಷ್ಟು ಜನ ಹೇಳ್ತಾರೆ ಡೆಸ್ಟಿನಿ, ಒಂದಿಷ್ಟು ಜನ ಹೇಳ್ತಾರೆ ಕೋಇನ್ಸಿಡೆನ್ಸ್, ಒಂದಿಷ್ಟು ಜನ ಹೇಳ್ತಾರೆ ನಮ್ಮ ಸ್ಟ್ರೆಂತು, ಇನ್ನೊಂದಿಷ್ಟು ಜನ ಹೇಳ್ತಾರೆ ಭಗವಂತ ಪ್ರೊಟೆಕ್ಟ್ ಮಾಡ್ದ ಅಂತ. ಹೇಳಿದ್ದು ಯಾರಿದೆಲ್ಲ? ಅದು ಅವನ ಮನಸ್ಸು ಹೇಳಿದ್ದು, ದೇವ್ರು ಹೇಳಿದ್ದು. ಅವನ ಕಲೆಕ್ಟಿವ್ ಡಾಟಾ ಮಾತಾಡ್ತಿರೋದು ಒಳಗೆ ಕೂತದೆ. ಅವನೇ ಈಗೋ, ಬೇರೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರ ಮಾತು ಜ್ಞಾನದ ಬೇಸ್ಮೆಂಟಿಂದ ಬರ್ತಾ ಇರುತ್ತೆ ಅವನಲ್ಲಿ ಸ್ವಲ್ಪ ಕ್ಲಾರಿಟಿ ಇರುತ್ತೆ. ಬುದ್ಧನ ಇಟ್ಕೊಳ್ಳುವ. ಬುದ್ಧನ ಮನೆ ಬಾಗ್ಲಲ್ಲಿ ಒಬ್ಬ ಭಿಕ್ಷುಕ ಇದ್ದ, ಅವನಿಗೆ ಇವತ್ತು ಒಳ್ಳೆ ಊಟ ಸಿಕ್ತು, ಓ ದೇವರ ದಯೆ. ಅವ ದೇವರನ್ನ ನಂಬಿದ್ರೆ ಅವನೇನು ಹೇಳ್ತಾರೆ, ನಾನು ಒಳ್ಳೆ ಮನೆ ಎದುರುಗಡೆ ಹೋಗಿ ಬಕೆಟ್ ಹಿಡ್ದೆ ಕೊಟ್ರು ನನಗೆ. ಇದು ಅವನೇ ಹೇಳೋದು. ಊಟ ಕಾಮನ್ನು, ರಿಸಲ್ಟ್ ಬೇರೆ. ನಂದು ಪ್ರಶ್ನೆ ಇಷ್ಟೇ, ಭಗವಂತ ಇದ್ದಾನ, ನನ್ನ ನನ್ನ ವೈಯಕ್ತಿಕ ಇದ್ದಾನೆ, ಅವನು ಪ್ರೊಟೆಕ್ಟ್ ಮಾಡ್ತಾನೆ, ಮಾಡ್ತಾ ಇದ್ದಾನೆ. ಅವನ ಪ್ರೊಟೆಕ್ಷನ್ ಇಲ್ಲದವರ ಪರಿಸ್ಥಿತಿ ಕಾಲಕರ್ಮದ ನಿಯಮಕ್ಕೆ ಹೋಗ್ಬೇಕಾಗುತ್ತೆ. ಅವರು ಯಾರಿಗೆ ಅವನ ಪ್ರೊಟೆಕ್ಷನ್ ಇರುತ್ತೆ, ಕಾಲಕರ್ಮ ಏನೂ ಮಾಡಲ್ಲ. ಎಕ್ಸಾಂಪಲ್ನ, ಕೊರೋನಾ ಹುಟ್ಟಿದ್ದು ಚೈನಾದಲ್ಲಿ ಶುರು, ಇಂಡಿಯಾಕ್ಕೆ ಬಂದು ನಾವೆಲ್ಲ ಇಲ್ಲಿ ಭಾರಿ ಒದ್ದಾಡಿದ್ವಿ. ನಾಲೆಡ್ಜಬಲ್ಲು, ಭಯಂಕರ ದೇವರನ್ನೇ ನಂಬದ ವರ್ಗ, ಎಥಿಕಲ್ ವರ್ಗ, ದೇವರ ಹೆಸರಲ್ಲಿ ದುಡ್ಡು ಹೊಡಿತಿದ್ದವರು, ದೇವರ ಮೇಲೆ ವಿಶ್ವಾಸವನ್ನು ಹುಟ್ಟಿಸಿ ಕಾಸು ಮಾಡ್ಕೊಳ್ತಿದ್ದವರು, ಅವರೆಲ್ಲ ಆಸ್ಪತ್ರೆಯಲ್ಲಿದ್ದರು. ಎಲ್ಲವೂ ದೇವರೇ ಅಂತ ಒಂದಿಷ್ಟು ಜನ ಹಿಮಾಲಯದಲ್ಲಿ ಕೂತ್ಕೊಂಡಿದ್ರು. ಬಾರ್ಡ್ರ್ ಇತ್ತು, ಚೀನಾಕ್ಕೆ ಇಂಡಿಯಾದ ಬಾರ್ಡ್ರ್ ಹಿಮಾಲಯ, ಅಲ್ಲಿ ಕೂತಿದ್ರು. ಅವ್ರ ಹತ್ರ ಫ್ಲಾಸ್ಕ್ ಇಲ್ಲ, ಮಾಸ್ಕ್ ಇಲ್ಲ, ಆಕ್ಸಿಜನ್ ಎಂಥದ್ದು ಸಿಲಿಂಡ್ರ್ ಇಲ್ಲ, ಆಕ್ಸಿಲೇಟರ್ ಇಲ್ಲ, ಪಾರಿಜಾತ ಎಲ್ಲವೂ ಇಲ್ಲ, ಹಿಮ ಉಂಟಷ್ಟೆ. ಕೋಲ್ಡಲ್ಲಿ ಜಾಸ್ತಿ ಬರೋದು ಅಂತ ಎ ಸಿ ಆಫ್ ಮಾಡೋಕ್ಕೆ ಹೇಳಿದ ಡಾಕ್ಟ್ರ್. ಅವು ಪಾಪ ಕೋಲ್ಡಲ್ಲೇ ಕೂತಿದ್ರು. ಯಾರ ಪ್ರೊಟೆಕ್ಷನಲ್ಲಿ they are healthy? ಈ ಪ್ರಶ್ನೆ ನಾನು ಹಂಗೆ ಕೇಳ್ಕೊಂಡಿದ್ದೆ. ಈ ವಿತಂಡವಾದದವರು ಇದನ್ನು ಕೇಳ್ಕೊಳ್ಳಿ ಅಷ್ಟೇ. ಯಾರ ಧೈರ್ಯ, ಯಾರ ಪ್ರೊಟೆಕ್ಷನ್ನು, ಯಾರ I C U ವ್ಯವಸ್ಥೆಯಲ್ಲಿ ನಡೀತಾ ಇತ್ತು, how they are healthy. A T M ಕಾಸಿರಲಿಲ್ಲ ಅವ್ರ ಹತ್ರ, ಬದುಕಿದ್ದು ಹೇಗೆ? ಇನ್ನೊಂದು ಎಕ್ಸಾಂಪಲ್, ಕೇದಾರದ ದೇವಸ್ಥಾನ ತೊಳೆದು ಹೋಗದೆ ಒಂದು ಬಂಡೆ ಬಂದು ನಿಲ್ತು. ಯಾರು ಜೆ ಸಿ ಬಿಲಿ ಇಟ್ಟಿದ್ದಂತೂ ನಂಗೆ ಅನಿಸಿಲ್ಲ.
ಅದ್ರ ಪಕ್ಕ ಇದು ಬಿಲ್ಡಿಂಗ್ ಎಲ್ಲ ಸು ಉರುಳಿಸಾಕ್ತಾರೆ. ಆ ದೇವಸ್ಥಾನವನ್ನು ಮಾತ್ರ ಪ್ರೊಟೆಕ್ಟ್ ಮಾಡಿದ್ದು ಯಾರು? ಹ್ಞೂ ಅಷ್ಟು ಬೃಹದಾಕಾರದ ಬಂಡೆಯನ್ನು ಅದೇ ಪೊಸಿಷನ್ನಿಗೆ ಒಂಥರ ಇಂಜಿನಿಯರ್ ಇಟ್ಟಾಗೆ ತಗೊಂಬಂದಿಟ್ಟಿದ್ದು ಯಾರು? ಅಷ್ಟು ಸಿಂಪಲ್. ಇದು ಆಗಲಿಲ್ವಾ? ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಓಂಕಾರ ಬೀಳುತ್ತಲ್ಲ ಕೈಲಾಸಗಿರಿಯ ಮೇಲೆ, ಅದನ್ನು ಬೆಳಗ್ಗೆ ಬೆಳ್ಳಿಯ ಬಣ್ಣ, ಬಂಗಾರದ ಬಣ್ಣ, ಸಂಜೆ ಪಂಚಲೋಹದ ಬಣ್ಣಕ್ಕೆ ಆ ಓಮನ್ನು ನೀಟಾಗಿ ಟೇಪಿಟ್ಟು ಹಾಕಿದಾಗೆ ಹಾಕ್ತಾ ಇರೋದು ಯಾರು? ಆ ಯಾರು ತಿಳಿದ್ರೆ ಇವನು ಯಾರು ಗೊತ್ತಾಗ್ತದೆ. ಹ್ಞೂ ಇದು ಯಾರು ಯಾರುವಿನ ಆಟ. ಈಗ ಹೇಳ್ತೀವಲ್ಲ, ಯಾರಲ್ಲಿ ಯಾರು ಇಲ್ಲಿ ತಿಳ್ಕ, ಅಲ್ಲಿ ಯಾರಲ್ಲಿ ಗೊತ್ತಾಗ್ತದೆ.